ಹೆಸರು ಹೇಳಮ್ಮಗಮ್ಮ ಊರ ಯಾವ್ದು ದುರ್ಗಮ್ಮ ನಿನ್ನೆಸರಿ ಹೇಳು ಹೇಳ ನಿನ್ನೆಸರಿ ನೇತ್ರ ಸ್ಕೂಲ್ಗೋದ ನೇತ್ರ ಹೋಗಿತ್ತ ಸ್ಕೂಲ್ ಎಷ್ಟನೇ ಕ್ಲಾಸ್ ವರೆಗ ಹೋದ ನಿಜ ಎಂಟನೇ ಕ್ಲಾಸ್ ಓದಿ ದೇವ್ರ ಹೊತ್ಕಂಡ್ ಓಡಾಡ್ತಿದ್ಯ ಮತ್ತೆ ಯಾಕೆ ಮಕ್ಕಳು ನಿನ್ಗೆ ಮಕ್ಕಳು ಇದೆಯಾ ನಿನ್ ಮಕ್ಕಳು ಇನ್ನು ಮದ್ವೆ ಆಗಿಲ್ವಾ ಮದ್ವೆ ಆಗೈತೆ ಮಕ್ಕಳಿಲ್ಲ ಹೆಸರುಗಳು ಹೇಳು ನೀನ್ ಹೊತ್ಕೊಂಡ್ರೇವ್ ನೀನ್ ಹೊತ್ಕಂಡ್ರ ದೇವ್ರು ಎಲ್ಲಮ್ಮ ನೀನ್ ಹೊತ್ಕೊಂಡ್ರ ದೇವರು ಎಲ್ಲಮ್ಮ ನೋಡಿ ಸ್ನೇಹಿತರೆ ಇವರು ನಮ್ಮ ಅಲೆಮಾರಿ ಸಮುದಾಯದ ಸಿಂಧೊಳ್ಳು ಸಮುದಾಯಕ್ಕೆ ಸೇರಿದವರು ಹೀಗೆ ಊರುಗಳ ಮೇಲೆ ಯಲ್ಲಮ್ಮ ದೇವರನ್ನು ಹೊತ್ಕೊಂಡು ಹೋರಾಡ್ತಿರ್ತಾರೆ ನೀವು ಸಿಂಧು ಮಾದಿಗರು ಅಂತ ಕೋಟ್ಕನಹಳ್ಳಿ ರಾಮಯ್ಯನವರು ಬರೆದಿರೋ ಪುಸ್ತಕದ ಬಗ್ಗೆ ಕೇಳಿದ್ದೀರ ಸಂಶೋಧನಾ ಗ್ರಂಥ ಅದು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಪ್ರಕಟ ಆಗಿದೆ ಆ ಗ್ರಂಥ ಇದೇ ಸಮುದಾಯದವರನ್ನು ಕುರಿತು ಇರುವಂಥ ಗ್ರಂಥ ಅವರು ಸಿಂಧು ಮಾದಿಗರು ಸಿಂಧೋಳ್ಳು

సిర్కి అపార్ట్మెంట్ దగ్గర ఉన్నారా సరే మంచిది కానీ మంచిది కానీ చెప్తాను ముగ్గురు ముగ్గురు వాయించండి జలో జలో